Hi, good morning, welcome back to SPSuryam LifeStudio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಷಯದಲ್ಲಿ ನಾವು ಬಹಳ ಮುಖ್ಯವಾಗಿ ಇವತ್ತು ಒಂಥರ ಸ್ಪೆಷಲ್ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ನಮಗೆ ಪ್ರತಿನಿತ್ಯ, ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಅನ್ನೋ ಒಂದು ಹೊಸ ಉತ್ಸವ, ಹೊಸ ಫೀಲಿಂಗ್ ಅಂತ ನಾವು ಏನು ಅನುಭವಿಸ್ತೀವಿ, ಅದರ ವಿಶೇಷವಾಗಿ ಆ ವಿಷಯವನ್ನು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇದು ಹೇಗಿರತ್ತಂತಂದರೆ ಒಂಥರ ಇವತ್ತು ಬೂಸ್ಟ್ ಬೂಸ್ಟ್ ಬ್ಲಾಕ್ ಬಾಸ್ಟರ್ ಆಗ್ಬೇಕು ಫ್ರೆಂಡ್ಸ್. ಅದಾಗಿ ಇವತ್ತಿನ ವಿಷಯ ಒಂದು ಸ್ಪೆಷಲ್ ಆಗಿ ಟೈಮ್, ಟೈಮ್ ಅಂದರೆ ಟೈಮ್, ಸಮಯ, ಸಮಯ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ಸಮಯ ಅಂದರೆ ಏನು, ಟೈಮ್ನ ಹೇಗೆ ಪಾಸ್ ಮಾಡ್ತೀರಾ, ಟೈಮ್ನ ಸಮಯ ಪರಿಪಾಲನೆ, ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ ಫ್ರೆಂಡ್ಸ್. ಸಮಯ ಪರಿಪಾಲನೆ ಅದರ ಬಗ್ಗೆ ನಾನು ಇವತ್ತಿನ ವಿಷಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋನ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಟೈಮ್ ಅಂದರೆ ಏನು? ಮಾಮೂಲು ಎಲ್ಲರಿಗೆ ನಾವು ಕೆಲಸ ಮಾಡೋರು ಕೆಲಸಗಳು ಮಾಡ್ತಾ ಇರ್ತೀವಿ. ಅಂದರೆ ಕೆಲಸಗಳಲ್ಲಿ ಕೂಡ ಹಲವಾರು ವಿಧದ ಕೆಲಸಗಳು. ಓದೋರು ಓದ್ತಾ ಇರ್ತೀವಿ. ಓದು ಅಂದರೆ ಸ್ಟಡಿ, ಸ್ಟಡಿಯಲ್ಲಿ ಕೂಡ ಹಲವಾರು ಸ್ಟಡಿಗಳಿದ್ದಾವೆ. ಅದೇ ಥರ ಮನೇಲಿರೋರು, ಆಮೇಲೆ ಹೊಲದಲ್ಲಿ ಕೆಲಸ ಮಾಡೋರು, ಆಮೇಲೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರು, ಈ ಥರ ಹಲವಾರು ವಿಭಾಗದಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಮತ್ತು ಸ್ಟಡಿಯಲ್ಲಿ ಬಂದರೆ ಹಲವಾರು ವಿಭಾಗಗಳಲ್ಲಿ ಸ್ಟಡಿಯನ್ನು ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಅದಾಗಿ ಆ ಸ್ಟಡಿ ಮಾಡೋ ಜಾಗದಲ್ಲಿ, ವರ್ಕ್ ಕೆಲಸ ಮಾಡೋ ಜಾಗದಲ್ಲಿ ನಾವು ಸಮಯ ಹೇಗೆ ಕಳೀತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಇವತ್ತು ಬಹಳ ವಿಶೇಷ ಅಂದರೆ ಬಹಳ ವಿಶೇಷವಾಗಿ ನಾನು ಸಮಯದ ಬಗ್ಗೆ ನಿಮಗೆ, ಸಮಯ ಪರಿಪಾಲನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಸಮಯ ಅಂದರೆ ಏನು? ಈಗೆಲ್ಲರೂ ನಾವು ಸ್ಕೂಲಿಗೆ ಹೋಗೋರು ಸ್ಕೂಲಿಗೆ ಹೋಗ್ತಿರ್ತಾರೆ, ಜಾಬ್ ಮಾಡೋರು ಜಾಬ್ ಮಾಡ್ತಿರ್ತಾರೆ, ಕೆಲಸ ಮಾಡೋರು ಅಂದರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರು ಕೆಲಸ ಸೊ ಅದಾಗಿ ನಾವು ಸಮಯ ಹೇಗೆ ಪಾಲನೆ ಮಾಡ್ತೀವಿ ಅಂದರೆ ಸಮಯ ಪರಿಪಾಲನೆ.
ಕೆಲಸ ಮಾಡೋರು ಮತ್ತು ಸ್ಟಡಿ ಮಾಡೋರು, ಸ್ಕೂಲಿಗೆ ಹೋಗೋರು ಮತ್ತು ಮನೇಲಿರೋರು, ಪ್ರತಿಯೊಬ್ಬರು ನಾವು ಹೇಗೆ ಸಮಯ ಪರಿಪಾಲನೆ ಮಾಡ್ತಾಯಿದ್ದೀವಿ, ಟೈಮ್ ಪಾಸ್ ಹೇಗೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ <clears throat> ಅನ್ನೋದ್ರ ಬಗ್ಗೆ ಇವತ್ತು ಬಹಳ ವಿಶೇಷವಾಗಿದೆ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಟೈಮ್ ಪಾಸ್ ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ಕೊಂಡು ಹೋಗೋಣ ಫ್ರೆಂಡ್ಸ್. ಮೊದಲನೇದಾಗಿ <clears throat> time pass ಹೇಗೆ ಮಾಡ್ತಾಯಿದ್ದೀವಿ ಅನ್ನೋದು ಹೇಳೋದಾದರೆ, ಬೆಳಗ್ಗೆ ನಾವು ಬೆಳಗ್ಗೆ ಎದ್ದೇಳ್ತೀವಿ. ಬೆಳಗ್ಗೆ ಎದ್ದು ಮೊದಲು ಏನು ಚಟುವಟಿಕೆಗಳು, ಕಾರ್ಯಕ್ರಮಗಳು, ಸ್ವಚ್ಛತೆ ಆಗೋದು ಮತ್ತು ರೆಡಿ ಆಗೋದು, ಅದನ್ನು <clears throat> ನಾವು ಮೊದಲು ಪ್ರಾರಂಭ ಮಾಡ್ತೀವಿ. ಆಮೇಲೆ ಸ್ವಚ್ಛತೆ <clears throat> ಅದಾದಮೇಲೆ ಏನು ಸ್ನಾನ ಮಾಡೋದಾಗಿರಲಿ, ರೆಡಿ ಆಗೋದಾಗಿರಲಿ, ಆಮೇಲೆ ಏನು ಸ್ಕೂಲಿಗೆ ಹೋಗೋರಾದರೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿ ಬ್ಯಾಗ್ ತಗೊಂಡು <clears throat> ready ಆಗ್ತೀವಿ. ಆಮೇಲೆ ಕೆಲ್ಸಕ್ಕೆ ಹೋಗೋರು ಕೂಡ ಹಾಗೆ ಎಷ್ಟು ಟೈಮಿಗೆ ನಾವು ಎದ್ದೇಳ್ತಾ ಇದ್ದೀವಿ ಮತ್ತು ಎಷ್ಟು ಟೈಮಿಗೆ ನಾವು ರೆಡಿ ಆಗ್ತಾಯಿದ್ದೀವಿ, ಎಷ್ಟು ಗಂಟೆಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದನ್ನು <clears throat> ನಾವು ಹೇಗೆ ಇದನ್ನು ದಿನನಿತ್ಯ ಟೈಮ್ನ ನಾವು ಬಳಸ್ತಾ ಇದ್ದೀವಿ, ಸಮಯನ ನಾವು ಹೇಗೆ ಬಳಸ್ತಾ ಇದ್ದೀವಿ ಅಂತೇಳ್ಬಿಟ್ಟು ನಾನಿವತ್ತು ಬಹಳ ವಿಶೇಷವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. <clears throat> ಏನೋ ಒಂದು ಗಿಲಿಬಿಲಿ ಲೇಸಿನೆಸ್ ಆಗಿ ಭಾಳಷ್ಟು ಜನರಲ್ಲಿ ನಾವು ನೋಡ್ತಿರ್ತೀವಿ. ಸ್ಕೂಲಿಗೆ ಹೋಗೋದಾದರೆ ಮಾಮೂಲಾಗಿ, ಕಾಲೇಜಿಗೆ ಹೋಗೋದಾದರೆ ಮಾಮೂಲಾಗಿ 9 ಗಂಟೆ 10 ಗಂಟೆ ಹಾಗಿರುತ್ತೆ. ಮತ್ತು ಜಾಬಿಗೆ ಹೋಗೋರಂತೂ ಫ್ರೆಂಡ್ಸ್ ಅವರು ಮುಂಜಾನೆ ಕೆಲವೊಬ್ಬರು ಮುಂಜಾನೆ ಬೇಗ ಎದ್ದುಬಿಟ್ಟು ರೆಡಿಯಾಗಿ ಕರೆಕ್ಟ್ ಟೈಮಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎದ್ದೇಳ್ತಾರೆ. ಇನ್ನು ಕೆಲವೊಬ್ಬರು ಏನೋ ಇರಲಿ ಮಾಮೂಲಾಗಿ ಟೈಮ್ ಇದೆ, ಆಮೇಲೆ ವರ್ಕ್ ಪ್ಲೇಸಿಂದ ಮನೆ ಹತ್ತಿರ ಇರೋದ್ರಿಂದ ನಿಧಾನಾಗಿ ಲೇಟಾಗಿ ಎದ್ದು ರೆಡಿಯಾಗಿ ಹೋದರೆ ಆಗತ್ತೆ ಅನ್ನೋರು ಕೂಡ ಇರ್ತಾರೆ. ಹಾಗಾಗಿ ನಾನು ಈ ಲೇಟಾಗಿ ಹೋಗೋರು, ಆಮೇಲೆ ಇನ್ನು ಈ ಸ್ಕೂಲಿಗೆ ಹೋಗೋರು ಕೂಡ ಅವರು ಇನ್ನೂ ಸಮಯವಿದೆ ಮತ್ತು ಮನೆ distance, school distance, college distance, ಈ ಟೈಮಿಗೆ ಹೋದರೆ ಏನು ಪರವಾಗಿಲ್ಲ ಅನ್ನೋ ಥರ ಕೂಡ ಕ್ಯಾಟಗರೀಸ್ ಇರ್ತಾರೆ. ಸೊ ಇವು ಲೇಟಾಗಿ ಹೋಗೋ ಕ್ಯಾಟಗರೀಸ್ಗಳು ಮತ್ತು ಬೇಗ ಹೋಗೋ ಕ್ಯಾಟಗರೀಸ್ಗಳು ಜಾಬಿಗೆ ಹೋಗೋರು ಮತ್ತು ಸ್ಕೂಲಿಗೆ ಹೋಗೋರು, ಆಮೇಲೆ ಹೊಲಕ್ಕೆ ಹೋಗೋರು, ಪ್ರತಿಯೊಬ್ಬರು ಫ್ರೆಂಡ್ಸ್. ಅಂದರೆ ನಾವು ಪ್ರತಿಯೊಬ್ಬರು ಆ್ಯಸ್ ಎ ಹ್ಯೂಮನ್ ಬೀನ್ ಆಗಿಬಿಟ್ಟು ನಾವು ಪ್ರತಿಯೊಬ್ಬರು ಆ ಸಮಯವನ್ನು ಹೇಗೆ ಪರಿಪಾಲನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟನೆ ಇವತ್ತು ವಿಶೇಷ ಅಂದರೆ ವಿಶೇಷವಾಗಿ ಈ ಸಂಚಿಕೆ ಫ್ರೆಂಡ್ಸ್. ಅದಾಗಿ ನಾನು ಹೇಳೋದು ಪರಿಪಾಲನೆ ಅಂದರೆ ಸಮಯವನ್ನು ನಾವು ಹೇಗೆ ಪರಿಪಾಲನೆ ಮಾಡ್ತಾ ಇದ್ದೀವಿ, ಟೈಮ್ನ ಹೇಗೆ ಪಾಸ್ ಮಾಡ್ತಾ ಇದ್ದೀವಿ, ಅದರ ಬಗ್ಗೆನೇ ಇವತ್ತು ವಿಶೇಷ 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 ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಲೇಟಾಗಿ ಹೋಗೋ ಕ್ಯಾಟಗರಿ ಮತ್ತು ಏನೋ ಇರಲಿ ಬಿಡಪ್ಪ, ಆ ಟೈಮಿಗೆ ನಾವು ಹೋದರೆ ಆಗ್ಬಿಡುತ್ತೆ ಅನ್ನೋ ಒಂದು ಕ್ಯಾಟಗಿರಿ ಅಂಥವರಿಗೆ ನಾನು ಬಹಳ ಮುಖ್ಯವಾಗಿ ಇವತ್ತು ಸಮಯ ಪರಿಪಾಲನೆಯ block buster booster special ಟಿಪ್ಸ್ಗಳನ್ನೇ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್. ಅದಾಗಿ ಬನ್ನಿ, ಸಮಯ ಪರಿಪಾಲನೆ ಬಗ್ಗೆ ನಾವು ಈಗ ಡೀಪಾಗಿ ಮಾತಾಡೋದನ್ನ ಶುರು ಮಾಡೋಣ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಸಮಯ ಬಹಳ ಮುಖ್ಯವಾದದ್ದು. Time is a very very important. ಅರ್ಥ ಆಯ್ತಾ ಫ್ರೆಂಡ್ಸ್? ಇದು ಸಮಯ ಬಹಳ ನಮಗೆ ಮುಖ್ಯವಾದದ್ದು. ಅದನ್ನು ನಾವು <clears throat> ಪ್ರತಿಯೊಬ್ಬರು ಆ್ಯಸ್ ಎ ಹ್ಯೂಮನ್ಸ್ ನಾವು ಪ್ರತಿಯೊಬ್ಬರು ಸಮಯವನ್ನು ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ನಾವು ಅದನ್ನು ಏನು ಕ್ಷಣಗಳು, ಏನು ನಿಮಿಷಗಳು, ಏನು ಗಂಟೆಗಳು, ಏನು ದಿನಗಳು, ಏನು ವಾರಗಳು, ಏನು ತಿಂಗಳುಗಳು, ಏನು ವರ್ಷಗಳು, ಇವನ್ನೆಲ್ಲ ನಾವು ಬಹಳ ಅಂದರೆ ಬಹಳ ಮುಖ್ಯವಾಗಿ ಬಳಸಬೇಕಾಗತ್ತೆ. ಅದಾಗಿ ನಾನು ಪ್ರತಿಯೊಬ್ಬರಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ಸ್ಕೂಲಿಂದ ಹೋಗೋ, ಕಾಲೇಜಿಂದ ಹೋಗೋದೊಡಗು ಮತ್ತು ವರ್ಕ್ ಮಾಡೋರು ಮತ್ತು ಹೊಲದಲ್ಲಿ ಕೆಲಸ ಮಾಡೋರು, <clears throat> ಪ್ರತಿಯೊಬ್ಬರಿಗೆ ನಾನು ಹೇಳೋದು, ಸಮಯವನ್ನು ನೀವು ಸರಿಯಾದ ಕ್ರಮದಲ್ಲಿ ವಿದ್ಯಾರ್ಥಿಗಳೇ ಆಗಿರ್ಬೋದು, ಜಾಬ್ ಮಾಡೋರಾಗಿರ್ಬೋದು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಮಾಡೋರಾಗಿರ್ಬೋದು, ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರಿಗೆ ನಾನು ಹೇಳೋದೇನೆಂದರೆ ಸಮಯ is a very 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 important. Time is a very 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 important. ಸಮಯ ಬಹಳ ಬಹಳ ಅಂದರೆ ಬಹಳ ಮುಖ್ಯವಾದದ್ದು. ಅದರಿಂದ ನಾವು <clears throat> ಸಮಯವನ್ನು ಹೇಗೆ ಯೂಟಿಲೈಸ್ ಮಾಡ್ತಾ ಇದ್ದೀವಿ, ಟೈಮ್ನ ಹೆಂಗೆ ಪಾಸ್ ಮಾಡ್ತಾ ಇದ್ದೀವಿ, ನಮ್ಮ ಜಾಬ್ ಆಗಿರ್ಬೋದು, ನಾವು ಸ್ಟಡಿ ಮಾಡೋದಾಗಿರ್ಬೋದು, ಹೇಗೆ ಅದನ್ನು ನಾವು ಸ್ಟಡಿ ಮಾಡೋರು ಮತ್ತು ಜಾಬ್ ಮಾಡೋರು, ನೀವು ಸಮಯವನ್ನು ಗಮನಿಸ್ತಾ ಇದ್ದೀರಾ? ದಯವಿಟ್ಟು ಸಮಯವನ್ನು ಗಮನಿಸ್ತಾ ಇದ್ದೀರಾ? ನೀವು ಒಂದು ಸತಿ ಗಮನಿಸಿ, ನೀವು ಅಬ್ಸರ್ವ್ ಮಾಡಿ. ಸ್ಟೂಡೆಂಟ್ ಆಗಿರಲಿ, ಆಮೇಲೆ ವರ್ಕರ್ಸ್ ಆಗಿರಲಿ, ಮನೆಯಲ್ಲಿ ಇರೋರು ಕೂಡ ಆಗಿರಲಿ, ಪ್ರತಿಯೊಬ್ಬರು ಸಮಯವನ್ನು ನೀವು ಹೇಗೆ ಪರಿಪಾಲನೆ ಮಾಡ್ತಾ ಇದ್ದೀರಾ ದಯವಿಟ್ಟು ಗಮನಿಸಿ, ದಯವಿಟ್ಟು ನೀವು ಅಬ್ಸರ್ವ್ ಮಾಡಿ. ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ? ಬೆಳಿಗ್ಗೆ ಎದ್ವಾ, ರೆಡಿ ಆದ್ವಾ, ಕೆಲ್ಸಕ್ಕೆ ಹೋದ್ವಾ, ಹೊಲಕ್ಕೆ ಹೋದ್ವಾ, ನಮ್ಮ ನಮ್ಮ ಕೆಲಸಗಳು ಏನಿದೆ ಅಲ್ಲಿ ಹೋದ್ವಾ, ನಾವು ಅಲ್ಲಿ ಸಮಯ ಹೇಗೆ ಪರಿಪಾಲನೆ ಮಾಡ್ತಾ ಇದ್ದೀವಿ, ಸಮಯವನ್ನು ನಾವು ಹೇಗೆ ಬಳಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ಗಮನವಿಡಿ, ದಯವಿಟ್ಟು ಗಮನವಿಡಿ. ಯಾಕಂತಂದರೆ ಸಮಯ ನಿಮಗೆ ಅದಾಗಿ ನೀವು ಸಮಯದ ಬಗ್ಗೆ ನಿಮಗೆ ಅರಿವು ಇರಬೇಕು. ದಯವಿಟ್ಟು ಸಮಯವನ್ನು ಅರಿತು ನೀವು ಸಮಯವನ್ನು ಸರಿಯಾದ ಸಮಯದಲ್ಲಿ ಬಳಸಿದ್ರೆ ನೀವು ಯಾವುದರಲ್ಲಿ ಏನು ಎಡುತ್ತಾ ಇದ್ದೀರಾ, ಯಾವುದರಲ್ಲಿ ಏನು ಫೇಲ್ ಆಗ್ತಾ ಇದ್ದೀರಾ, ಕೆಲಸ ಮಾಡೋರು ಮತ್ತು ಸ್ಟಡಿ ಮಾಡೋರು ಯಾವುದರಲ್ಲಿ ನೀವು ಫೇಲ್ ಆಗ್ತಾ ಇದ್ದೀರಾ, ಯಾವುದು ನಿಮಗೆ ಸಬ್ಜೆಕ್ಟ್ ಸರಿಗೆ ಓದೋಕ್ಕಾಗ್ತಾ ಇಲ್ಲ, ಕೆಲಸ ಮಾಡೋರು ಯಾವುದು ನಿಮ್ಗೆ ಕೆಲಸ ಬೇಗ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಬೇಕಂತಂದರೆ ದಯವಿಟ್ಟು ಫಸ್ಟನ್ನು ಸಮಯ ಪರಿಪಾಲನೆಯನ್ನು ಮಾಡೋದನ್ನು ಕಲೀರಿ. ಸಮಯ ಬಹಳ ಮುಖ್ಯವಾದದ್ದು. ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ದಯವಿಟ್ಟು ನೀವು ಏನು ಮಾಡಿರ್ತೀರಾ, ನಿಮ್ಮ ಕೆಲಸದ ಗಲಿಬಿಲಿ ಮತ್ತು ಓದೋರು ನೀವು ಟೈಮನ್ನು ಗಲಿಬಿಲಿ ಏನು ಮಾಡಿಬಿಡ್ತೀರಾ, ಇರಲಿ ಬಿಡು ನಾಳೆ ಮಾಡೋಣ, ಇರಲಿ ಬಿಡು ನೆಕ್ಸ್ಟ್ ವೀಕ್ ಮಾಡೋಣ, ಇರಲಿ ಬಿಡು ನೆಕ್ಸ್ಟ್ ಮಂತ್ ಮಾಡೋಣ ಅನ್ನೋರು ಭಾಳಷ್ಟು ಜನಗಳು ಇದೇ ಥರ ಮಾಡಿಬಿಟ್ಟು ಏನು ಮಾಡ್ತೀರಾ, ಈ ಥರ ಅಂದ್ಕೊಂಡು ಟೈಮ್ನ ಪಾಸ್ ಮಾಡಿಬಿಟ್ಟು ಆಮೇಲೆ ಹತ್ತಿರ ಟೈಮ್ ಬರುವಾಗ ನೀವು ಅದನ್ನು ಮತ್ತೆ ಇನ್ನು ಹೊಸದಾಗಿ ಏನು ಈಗ ಮಾಡಿಬಿಡೋಣ ಮಾಡಿಬಿಡೋಣ, ಟೈಮಿಲ್ಲ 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 ಅಂದ್ಕೊಂಡು ಏನೋ ಮಾಡೋಕೆ ಹೋಗ್ತೀರ, ಅದು ಏನೋ ಆಗ್ಬಿಡುತ್ತೆ, ನಿಮ್ಮ ಪ್ಲಾನ್ ಏನಿರುತ್ತೆ ಅದು ಫೇಲ್ಯೂರ್ ಆಗಿಬಿಡುತ್ತೆ. ಅದಾಗಿ ನೀವು ನೀಟಾಗಿ ಪ್ಲ್ಯಾನ್ ಮಾಡಿ, ಆ ಪ್ಲ್ಯಾನ್ ಮಾಡಿಬಿಟ್ಟು ಪ್ಲ್ಯಾನ್ ಜೊತೆಗೆ ನಿಮ್ಮ ಸಮಯವನ್ನು ಸರಿಯಾದ ಸಮಯದಲ್ಲಿ ಅದನ್ನು ಪರಿಪಾಲನೆ ಮಾಡಿದ್ರೆ ನೀವು ಮಾಡಿರೋದು ಅದೇನು ಗೋಲ್ಗಳಿರ್ತವೆ, ಅದೇನು ಪ್ಲ್ಯಾನ್ಗಳಿರ್ತವೆ, ಅದಕ್ಕೆ ಫುಲ್ ಕಂಪ್ಲೀಟಾಗಿ 100% ನೀವು ಅಚೀವ್ ಮಾಡಬೇಕು ಅಂತಂತ. ಸಮಯ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದರಿಂದ ನೀವು ಕರೆಕ್ಟಾಗಿ ನೀವು ಪ್ಲ್ಯಾನ್ ಮಾಡಬೇಕು. ಪ್ರತಿಯೊಬ್ಬರು ಕರೆಕ್ಟಾಗಿ ಪ್ಲ್ಯಾನ್ ಮಾಡಬೇಕು. ಇವತ್ತಿನ ದಿನ ಏನು ನಾವು ಕೆಲಸ ಮಾಡ್ತೀವಿ, ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಯಾವುದೇ ನೀವು ಕೆಲಸಗಳು ಮಾಡಬೇಕು, ಯಾವುದೇ ನೀವು ಪ್ಲ್ಯಾನ್ ಮಾಡಬೇಕಂದ್ರೂ ಒಂದು ನೀವು ಡೈರಿ ಮೇಂಟೈನ್ ಮಾಡಿ, ಡೈರಿ ಮೇಂಟೈನ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಪ್ರತಿ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ನೀವು ಡೈರಿ ಮೇಂಟೈನ್ ಮಾಡಿ, ಡೈರಿ ಮೇಂಟೈನ್ ಮಾಡಿಕೊಂಡು ಆದಷ್ಟು ಯಾವ ಡೇಟಿಗೆ ಮಾಡ್ತಾಯಿದ್ದೀರಾ, ಯಾವ ವಾರಕ್ಕೆ ಮಾಡ್ತಾಯಿದ್ದೀರಾ, ಯಾವ ತಿಂಗ್ಳಿಗೆ ಮಾಡ್ತಾಯಿದ್ದೀರಾ, ಯಾವ ವರ್ಷಕ್ಕೆ ಮಾಡ್ತಾಯಿದ್ದೀರಾ, ಅದನ್ನು ಯಾವ ಸಮಯದಲ್ಲಿ ಮಾಡ್ತಾಯಿದ್ದೀರಾ ಅನ್ನೋದನ್ನು ಕೂಡ ನೀವು ಅರಿವು ಮಾಡಿಕೊಂಡು ಪ್ಲ್ಯಾನ್ ಮಾಡಿದ್ದೀರಂದರೆ ಅದರ ತಕ್ಕಂಗೆ ನೀವು ಹಾರ್ಡ್ ವರ್ಕ್ ಬಹಳ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಆ ಪ್ಲಾನ್ ತಕ್ಕಂಗೆ ನೀವು ಹಾರ್ಡ್ ವರ್ಕ್ ಮಾಡಬೇಕು ಫ್ರೆಂಡ್ಸ್. ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ಸನ್ನು ಕಾಣ್ತೀರಾ ಫ್ರೆಂಡ್ಸ್. ಇಲ್ಲಾಂತಂದ್ರೆ ಏನೋ ಒಂದು ಮಾಡೋಣ, ಏನೋ ಒಂದು ಮಾಡೋಣ ಅಂದ್ಕೊಂಡು ನೀವು ಇದೇ ಥರ ಪ್ಲಾನ್ ಮಾಡಿ ಮತ್ತು ಅದನ್ನು ಬಿಟ್ಬಿಟ್ರೆ ಅದಕ್ಕೆ ಉಪಯೋಗ ಇಲ್ಲ ಫ್ರೆಂಡ್ಸ್. ಅದರಿಂದ ನೀವು ಒಳ್ಳೆ ಪ್ಲಾನನ್ನು ಮಾಡಿ ಅದರ ತಕ್ಕಂಗೆ ಸಮಯವನ್ನು ನೀವು ಬಳಸಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಗಳಿಗೆ ನೀವು ಮಾಡಿರೋ ಪ್ಲಾನ್ಗಳು ಫೇಲ್ ಆಗಲ್ಲ ಫ್ರೆಂಡ್ಸ್. ನೀವು ಮಾಡಿರೋ ಏನು ಐಡಿಯಾಸ್ಗಳಿರ್ತವೆ ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಯಾವ ರೀತಿಲಿ ಮಾಡ್ಕೋಬೇಕು ಅಂತ ಹೇಳ್ಕೊಂಡು ನೀವು ಪ್ಲಾನ್ ಮಾಡಿ ಮಾಡಿದ್ರೆ ನೀವು ಫೇಲ್ ಆಗೋಕ್ಕೆ ಚಾನ್ಸಸ್ಸೇ ಇರಲ್ಲ ಫ್ರೆಂಡ್ಸ್. ಅದರಿಂದ ದಯವಿಟ್ಟು ಸಮಯ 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 ಪರಿಪಾಲನೆ ಮಾಡಿ. ಯಾಕಂತ ಹೇಳ್ತೀನಿ, ನೀವು ನೀಟಾಗಿ ತಿಳ್ಕೊಳ್ಳಿ. ಇವತ್ತಿನ ದಿನಾಂಕ ಉದಾಹರಣೆ, ಇವತ್ತಿನ ದಿನಾಂಕ ಉದಾಹರಣೆ ನಾನು ನಿಮಗೆ ಹೇಳ್ಬೇಕಂತಂದರೆ ಇವತ್ತಿನ ದಿನ 9ನೇ ತಾರೀಕು 12 ತಿಂಗಳು ಆಮೇಲೆ 2025 ಆಗಿರುತ್ತೆ ಫ್ರೆಂಡ್ಸ್. ಇವತ್ತನೇ ದಿನಾಂಕ 9ನೇ ತಾರೀಕು 12ನೇ ತಿಂಗಳು 2025 ಆಗಿರುತ್ತೆ. ಆದರೆ ಫ್ರೆಂಡ್ಸ್ ನಿಮಗೆ ಹೇಳ್ತೀನಿ, 9ನೇ ತಾರೀಕು ಪುನಃ ಬರುತ್ತೆ ಫ್ರೆಂಡ್ಸ್. 9ನೇ ತಾರೀಕು ಪುನಃ ಬರುತ್ತೆ, 12ನೇ ತಿಂಗಳು ಪುನಃ ಬರುತ್ತೆ, 12ನೇ ತಿಂಗಳು ಪುನಃ ಬರುತ್ತೆ. 2020 2025 ಏನಿದೆ, 2025 ಪುನಃ ಬರಲ್ಲ. 2025 ಆದಮೇಲೆ 2026 ಆಗತ್ತೆ. ಅದೇ ತರಹ ಸಮಯ ಏನಿದೆ, 1ರಿಂದ 12, 1ರಿಂದ 24 ತಾಸು, ಇದು ಮಾತ್ರ ಪ್ರತಿನಿತ್ಯ ಪ್ರತಿದಿನ ಓಡ್ತಾ ಇರುತ್ತೆ. ಅದರಿಂದ ನಿಮ್ಮ ತಲೆಯಲ್ಲಿ ಇರಬೇಕು, 2025 ಆದಮೇಲೆ 2026 ಬರೋದು, 2025 2024 ಬರಲ್ಲ. ಅದಾಗಿ ನೀವು ತಲೆಯಲ್ಲಿ ಯಾವಾಗಲೂ ಇಟ್ಕೋಬೇಕು, ಸಮಯ ಪರಿಪಾಲನೆ ಬಹಳ ಮುಖ್ಯವಾದದ್ದು. ಅದರಿಂದ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಆದಷ್ಟು ನೀವೇನು ಅಚೀವ್ ಮಾಡ್ಬೇಕಂತ ಇದ್ದೀರಾ, ಏನು ಸ್ಟಡಿ ಮಾಡ್ಬೇಕಂತ ಇದ್ದೀರಾ, ಏನು ವರ್ಕ್ ಮಾಡ್ಬೇಕಂತ ಇದ್ದೀರಾ, ಅದನ್ನು ನೀವು ಸರಿಯಾದ ನಿಟ್ಟಿನಲ್ಲಿ ನೀವು ಪ್ಲ್ಯಾನ್ ಮಾಡಿಕೊಂಡು ಬರ್ಕೊಂಡು ಡೈರಿ ಮೇಂಟೈನ್ ಮಾಡಿಕೊಂಡು ಅದನ್ನು ಪರಿಪಾಲನೆ ಮಾಡಿದ್ರೆ ನಿಮ್ಮ ನಿಮ್ಮ ಗುರಿಗೆ ತಲುಪೋಕೆ ಜಾಸ್ತಿ ಸಮಯಗಳು ಬೇಕಾಗಲ್ಲ. ನೀವೇನು ಸಮಯ ಅಂದ್ಕೊಂಡಿರ್ತೀರೋ ಆ ಸಮಯಕ್ಕಿಂತ ಮುಂಚೆನೇ ನೀವು ಅದನ್ನು ಅಚೀವ್ ಮಾಡಿರ್ತೀರಾ. ಅದಾಗಿ ಫ್ರೆಂಡ್ಸ್, ನಾವು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ನೀವೇನು ಏನು ಕೆಲಸ ಮಾಡ್ತಾಯಿದ್ದೀರಾ, ಆ ಕೆಲಸದ ಜೊತೆ ಏನು ಪ್ಲಾನ್ ಮಾಡ್ತಾಯಿದ್ದೀರಾ, ಈ ಸಮಯ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಸಮಯ ಪರಿಪಾಲನೆ ಅನ್ನೋದನ್ನು ಮರಿಬೇಡಿ. ಅಲಾರಾಮ್ ಅಂತ ಹೇಳ್ಬಿಟ್ಟು ಏನು ಹೇಳ್ತೀವಲ್ಲ, ಅಲಾರಾಮ್ ಏನು ಮಾಡುತ್ತೆ ಹೇಳಿ, ನಾವು ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಅಲಾರಾಮ್ ಹೊಡಿತತೆ. ಅಲಾರಾಮ್ ಹೊಡೆದ್ರೆ ಎದ್ಬೋದು, ಅಲಾರಾಮ್ ಹೊಡೆದ್ರೆ ಆ ಕೆಲಸ ಮಾಡ್ಬೋದು, ರಿಮೈಂಡಿಂಗ್ ಅಂತ ಮಾಡಿರ್ತೀರಲ್ಲ, ಇದು ಬರೀ ನಿಮ್ಮ ಕೆಲಸಕ್ಕಷ್ಟೇ ಅಲ್ಲ, ಆ ಸಮಯಕ್ಕಿಂತ ಮುಂಚೆನೇ ನೀವು ಹುಷಾರಾಗ್ಬಿಟ್ಟು ನಿಮ್ಮದು ವರ್ಕ್ ಏನಿದೆ ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಇನ್ನೂ ಫಾಸ್ಟಾಗಿ ನೀವು ಗ್ರೋತ್ ಆಗ್ತೀರಾ, ಅದಾಗಿ ನೀವು ಫಾಸ್ಟಾಗಿ ಸ್ಟಡಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ, ದಯವಿಟ್ಟು ಇದನ್ನು ನೀವು ಗಮನವಿಡಿ, ದಯವಿಟ್ಟು ಸಮಯವನ್ನು ನೀವು ಗಮನವಿಡಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ವಿಷಯದಲ್ಲಿ ಸ್ಪೆಷಲಾಗಿ ತಿಳಿಸ್ಕೊಡ್ತಿರೋದು ಸಮಯ ಪರಿಪಾಲನೆ. ಸಮಯದ ಬಗ್ಗೆ ಅರಿವಿರಲಿ, ಸಮಯನ ವೇಸ್ಟಾಗಿ ಬಳಸಬೇಡಿ. ಸಮಯವನ್ನು ವೇಸ್ಟಾಗಿ ಬಳಸಿಬಿಟ್ಟು ಆಮೇಲೆ ತೊಂದರೆ ಪಡೋದ್ರಿಂದ ಏನು ಉಪಯೋಗ ಇಲ್ಲ. ಆದ್ದರಿಂದ ಈಗ ಹೋದ ಸಮಯ ಪುನಃ ಬಾರದು. ಅರ್ಥ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ತೀನಿ. ಹಿಂದೆ ಏನು ಆಗಿದ್ವೋ ಗೊತ್ತಿಲ್ಲ, ಮುಂದೆ ಏನು ಆಗ್ತೀವೋ ಅನ್ನೋದು ಗೊತ್ತಿಲ್ಲ, ಹೇಗಿರ್ತೀವಿ ಅನ್ನೋದು ಕೂಡ ಗೊತ್ತಿಲ್ಲ. ಆ ಸಮಯ ಹೇಗೆ ನಾವು ಅದು ನಾವು ಊಹೆ ಮಾಡೋಕ್ಕೂ ಆಗಲ್ಲ. ಅದರಿಂದ ಇರೋಷ್ಟು ದಿನ, ಇರೋಷ್ಟು ಕ್ಷಣ, ಇರೋಷ್ಟು ಗಂಟೆ, ಇರೋಷ್ಟು ವಾರ, ಇರೋಷ್ಟು ತಿಂಗಳು, ಇರೋಷ್ಟು ವರ್ಷ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಆನಂದಿಸಿ ಅಂತ ಹೇಳ್ತಾ, ಅದರ ಜೊತೆ ಸಂತೋಷವಾಗಿ ಇರಿ ಅಂತ ಹೇಳ್ತಾ, ಅದು ಹಾಗೆ ನೀವು ನಿಮ್ಮ ಏನು ಕೆಲಸಗಳಿರ್ತವೆ, ನಿಮ್ಮದೇನು ಪ್ಲಾನ್ಗಳಿರುತ್ತೆ, ನಿಮ್ಮದೇನು ಸ್ಟಡಿಗಳಿರುತ್ತೆ, ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಅಂದರೆ ನೀಟಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಪರಿಪಾಲನೆ ಮಾಡ್ಕೊಂಡು ಹೋಗಿ, ಟೈಮ್ನ ಪಾಸ್ ಮಾಡ್ಕೊಂಡು ಹೋಗಿ. ಆಮೇಲೆ ನೀವು ಇದನ್ನು ಗಮನ ಇಟ್ಟಿದ್ದಂದರೆ ಖಂಡಿತವಾಗಿ ನಿಮಗೆ ನೀವು ಮಾಡೋ ಕೆಲಸದಲ್ಲಿ ಸಕ್ಸಸ್ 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 ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ಸಂಚಿಕೆ ನಿಮ್ಮೆಲ್ಲರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಬಹಳ ಅಂದರೆ ಬಹಳ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಏನೇ ನೀವು ನೆಗ್ಲಿಜೆನ್ಸಿ ಮಾಡೋದ್ರಿಂದ ನಿಮ್ಗಳಿಗೆ ಲಾಸ್ ಫ್ರೆಂಡ್ಸ್. ಎಷ್ಟು ನೆಗ್ಲಿಜೆನ್ಸಿ ಮಾಡ್ತಿರೋ ಸಮಯದ ಬಗ್ಗೆ ಅಷ್ಟೆಲ್ಲ ನಿಮಗೆ ಲಾಸ್ ಫ್ರೆಂಡ್ಸ್. ಅದಾಗಿ ನೆಗ್ಲಿಜೆನ್ಸಿ ಮಾಡಬೇಡಿ. ನೀವು ನೆಗ್ಲಿಜೆನ್ಸಿ ಮಾಡೋದ್ರಿಂದ ನಿಮ್ಮ ಪ್ಲಾನು ಫೇಲ್ ಆಗುತ್ತೆ ಮತ್ತು ನೀವೇನು ಅಂದ್ಕೊಳ್ತಿರೋ ಜೀವನದಲ್ಲಿ ಅದಕ್ಕೆ ನೀವು ಡೆವಲಪ್ಮೆಂಟು ಮಾಡೋಕ್ಕೆ ಆಗೋದೇ ಇಲ್ಲ ಫ್ರೆಂಡ್ಸ್. ಅದರಿಂದ ಯಾಕಂತಂದರೆ ಉದಾಹರಣೆ ತಗೊಳ್ಳಿ, ಈಗ ಏನು ಸ್ಟಾರ್ಟ್ ಆಗುತ್ತೆ, ಬೇಸಿಗೆಗಾಲ ಅಂತಂದರೆ ಬೇಸಿಗೆಗಾಲನೇ ಇರುತ್ತೆ ಫ್ರೆಂಡ್ಸ್, ಮಳೆಗಾಲ ಅಂದರೆ ಮಳೆಗಾಲನೇ ಇರುತ್ತೆ, ಚಳಿಗಾಲ ಅಂದರೆ ಚಳಿಗಾಲ ಇರುತ್ತೆ. ಇವು ಯಾಕೆ ಆಗಿದ್ದಾವೆ ಕಾಲಗಳು ಅನ್ನೋದು ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ. ಅದೇ ಥರ ಬೇಸಿಗೆಗಾಲದಲ್ಲಿ ನಾವೇನು ಮಾಡಬೇಕು ಅದನ್ನೇ ಮಾಡಬೇಕು, ಮಳೆಗಾಲದಲ್ಲಿ ನಾವೇನು ಮಾಡಬೇಕು ಅದನ್ನೇ ಮಾಡಬೇಕು, ಚಳಿಗಾಲದಲ್ಲಿ ಅದೇ ಮಾಡಬೇಕು. ಅಂದರೆ ಈ ಥರ ಸೀಸನ್ಗಳು ಇರ್ತಾವಲ್ಲ, ಅದೇ ಥರ ನಮ್ಮ ಟೈಮಲ್ಲಿ ಕೂಡ ನೀವೇನು ಕೆಲಸ ಮಾಡ್ತಾಯಿದ್ದೀರಾ, ನೀವೇನು ಸ್ಟಡಿ ಮಾಡ್ತಾಯಿದ್ದೀರಾ, ಮೊದಲನೇದಾಗಿ step by step, step by step ನೀವು ಅದನ್ನು ನೀಟಾಗಿ ಪ್ಲ್ಯಾನ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಅದನ್ನು ವ್ಯರ್ಥ ಮಾಡ್ಕೋಬಾರ್ದು, ನೆಗ್ಲಿಜೆನ್ಸಿ ಮಾಡಬಾರ್ದು. ನೀವು ಈ ಸುಮ್ಮನೆ ಟೈಮ್ನ ವೇಸ್ಟಾಗಿ ಮಾಡೋದ್ರಿಂದ ನಿಮಗೆ ಪ್ರತಿಯೊಬ್ಬರಿಗೂ ಒಂದು ಸಮಯ ಅನ್ನೋದು ಬಂದೇ ಬರುತ್ತೆ. ಆವಾಗ ಅರ್ಜೆಂಟ್ ಮಾಡಿ ನೀವು, ಯಾಕಂತಂದರೆ ನೀವು ಇಲ್ಲೇನೋ ನೆಗ್ಲಿಜೆನ್ಸಿ ಮಾಡಿರ್ತೀರ ಮತ್ತು ಟೈಮ್ನ ಸುಮ್ಮನೆ ಆಮೇಲೆ ಮಾಡಿದ್ರೆ ಆಗತ್ತೆ, ಆಮೇಲೆ ಮಾಡಿದ್ರೆ ಆಗತ್ತೆ ಅಂತ ಅಂದ್ಕೊಂಡಿರ್ತೀರ. ಅದನ್ನು ಸಡನ್ನಾಗಿ ನಿಮಗೆ ಒಂದು ಬಹಳ ಇಂಪಾರ್ಟೆಂಟ್ ಏನು ರೆಸ್ಪಾನ್ಸಿಬಿಲಿಟಿ ಬಂದಿರುತ್ತೆ. ಆ ಟೈಮಲ್ಲಿ ತುಂಬ ಆತರ ಮಾಡ್ತೀರಾ, ತುಂಬ ಅಂದರೆ ತುಂಬ ಆತರ ಮಾಡ್ತೀರಾ. ಸೊ ಅದರಿಂದ ಆ ಥರ ಮಾಡ್ಕೋಬೇಡಿ. ಮುಂಜಾಗ್ರತೆನೇ ಇದ್ದು ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮತ್ತು ಅದನ್ನು ನೀವು ಡೈರಿಯಲ್ಲಿ ಮೆನ್ಷನ್ ಮಾಡಿಕೊಂಡು ಫಾಲೋ ಅಪ್ ಮಾಡೋದ್ರಿಂದ ಖಂಡಿತವಾಗಿ ಎಲ್ಲರಿಗೆ ಒಳ್ಳೆಯದಾಗತ್ತೆ. ಆಮೇಲೆ ಇವೆಲ್ಲ ನಿಮ್ಮ ಒಂಥರ ವರ್ಕಿನ ಸೀಕ್ರೆಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂತಂದರೆ ಪ್ರತಿ ಒಂದು ಕೆಲಸದ ಹಿಂದೆ ಒಂದು ಸಕ್ಸಸ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ಪ್ರತಿ ಒಂದು ಸ್ಟಡಿ, ಪ್ರತಿಯೊಬ್ಬರಿಗೂ ನೀವೇನು ಅಂದ್ಕೊಂಡಿರ್ತೀರೋ ಅದ್ರ ಹಿಂದೆ ಸಕ್ಸಸ್ ಇದ್ದೇ ಇರುತ್ತೆ. ಫೇಲ್ ಆಗೋದಕ್ಕೂ ಯಾವುದೇ ಕಾರಣಕ್ಕೂ ಚಾನ್ಸಸ್ ಇಲ್ಲ. ಫೇಲ್ ಆದಕ್ಕೆ ಚಾನ್ಸಸ್ ಇದೆ ಅಂತಂದರೆ ಒಂದು ವೇಳೆ ಅದು ನಿಮಗೆ ಕಲಿಕೆ ಆಗಿರುತ್ತೆ ಫ್ರೆಂಡ್ಸ್. ಸ್ಟಡಿ ಆಗಿರಲಿ, ಜಾಬ್ ಆಗಿರಲಿ, ಮತ್ತು ಏನೋ ನೀವು ಏನೋ ಪ್ರಯೋಗಗಳು ಹೊಸದಾಗಿ ಮಾಡ್ತಾ ಇದ್ದೀನಿ ಅನ್ನೋದಾಗಿರಲಿ, ಅದರ ಹಿಂದೆ ನಿಮ್ಮ ಶ್ರಮ ಕರೆಕ್ಟಾಗಿ ಇದೆ ಅಂತಂತಂದರೆ ಅದು ಇವತ್ತು ಫೇಲ್ ಆದರೆ ನಾಳೆ ನೀವು ಆ ಫೇಲ್ ಆದದನ್ನು ನೀವು ಕಲಿಕೆ ಅಂತ ಅಂದ್ಕೊಂಡು ಪುನಃ ಅದರ ಹಿಂದೆ ಹಿಂಬಾಲಿಸಿ ನೀವು ಅದರಲ್ಲೇ ತೊಡಗಿದರೆ ಇನ್ನೊಂದು ಸಾರಿಗೆ ನೀವು ಪಕ್ಕಾ ಸಕ್ಸಸ್ ಆಗೇ ಆಗ್ತೀರಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಾಗಿ ನೀವು ಅದರಲ್ಲಿ ನೀವು ಪಕ್ಕಾ ಸಕ್ಸಸ್ ಆಗೇ ಆಗ್ತೀರಂತಂದರೆ ಸಮಯ ಪರಿಪಾಲನೆ ಬಹಳ ಅಂದರೆ ಬಹಳ ಮುಖ್ಯವಾಗುತ್ತೆ ಫ್ರೆಂಡ್ಸ್. ಅದಾಗಿ ಹೇಗೆ ಮೂರು ಹೊತ್ತು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಅದು ಹೇಗೆ ಮಾಡ್ತೀವಿ, ಇದು ಕೂಡ ಕರೆಕ್ಟಾಗಿ ನೀವು ಪ್ಲಾನ್ ಮಾಡಿ ನಿಮ್ಮ ಅಂದ್ಕೊಂಡಿರೋ ಕೆಲಸದ ಹಿಂದೆ ನೀವು ಹಿಂಬಾಲಿಸಿ ಮತ್ತು ಸಮಯವನ್ನು ಕರೆಕ್ಟಾಗಿ ನೀವು ಬಳಸಿದ್ದೀರಂತಂದರೆ 100% ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಅದಾಗಿ ಯಾವುದೇ ಕಾರಣಕ್ಕೂ ನಾನು ಫೇಲ್ ಆಗಿದ್ದೀನಿ, ನನ್ನ ಕೆಲಸದಲ್ಲಿ ಇದು ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಗೊಂದಲಗಳು ಮಾಡಿಕೊಂಡು, ಬೇಜಾರುಗಳು ಮಾಡಿಕೊಂಡು, ಒಬ್ಬೊಬ್ಬರು ಕೆಲಸಕ್ಕೆ ಟೈಮ್ ಆಗಿಲ್ಲ ಅಂತ ಹೇಳ್ಬಿಟ್ಟು ವರ್ಕಿಂದ ತೆಗೆಯೋದನ್ನು ಬಹಳಷ್ಟು ಉದಾಹರಣೆಗಳನ್ನು ನಾನು ಇವತ್ತಿನ ದಿನದಲ್ಲಿ ನೋಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ಟಡಿ ಮಾಡೋರು ಕೂಡ ನಾನು ಹೇಳ್ತೀನಿ ಫ್ರೆಂಡ್ಸ್, ಸ್ಪೆಷಲಾಗಿ ಅವರಿಗೆ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೀನಿ. ಏನಂತಂದರೆ, ಸ್ಟಡಿ ಮಾಡೋರು ಕೂಡ ಭಾಳ ಅಂದರೆ ಭಾಳ ಎಡುವುದು ಈ ಸಮಯ ಪರಿಪಾಲನೆಯಿಂದನೇ ಫ್ರೆಂಡ್ಸ್. ಸಮಯ ಪರಿಪಾಲನೆ, ಸಮಯ ಪರಿಪಾಲನೆ, ಸಮಯ ಪರಿಪಾಲನೆ. ಯಾಕಂತ ನಾನು ಇದನ್ನು ಪದೇ ಪದೇ ರಿಪೀಟಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಅವರಿಗೆ ಸಮಯ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾಗಿ ನೀವುಗಳು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ, ದಿನನಿತ್ಯದ ಚರಿತೆ ಏನಿದೆ, ನಿಮ್ಮ ಕರಿಕ್ಯುಲಮ್ ಟೈಮ್ ಟೇಬಲ್ ಏನಿದೆ, ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಆ ಟೈಮ್ಗೆ ನೀವು ಸ್ಪೆಂಡ್ ಮಾಡಲೇಬೇಕು. ಆವಾಗ ಮಾತ್ರ ನೀವುಗಳು ಒಳ್ಳೆ ಒಳ್ಳೆ ಮಾರ್ಕ್ಸ್ ತಗೊಳ್ಳಿಕ್ಕಾಗತ್ತೆ. ಮತ್ತು ಇನ್ನು ನಿಮ್ಮ ಸ್ಟಡಿ ಆದಮೇಲೆ ಮುಂದೆಗಳು ನೀವು ಈ ಥರ ಅಭ್ಯಾಸ ಮಾಡ್ಕೊಂಡ್ರೆ ನಿಮ್ಗೆ ಯಾವುದು ಕಷ್ಟಕರ ಆಗಲ್ಲ. ನಾನು ಹೇಳ್ತೀನಲ್ಲ, ಹೆಂಗೆ ಮಾಡಬೇಕು ನೀವು ಕೆಲಸ ಅಂದರೆ, ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಮಾಡ್ಬೇಕು ಫ್ರೆಂಡ್ಸ್. ಅವಾಗ ಮಾತ್ರ ನೀವು ಆದಷ್ಟು ಬೇಗ ಬೆಳೀಲಿಕ್ಕೆ, ಆದಷ್ಟು ಬೇಗ ಸ್ಟಡಿಯಲ್ಲಿ ಕೂಡ ಒಳ್ಳೆ ಮಾರ್ಕ್ಸ್ ಮತ್ತು ಮುಂದೆ ಹೋಗೋಕ್ಕೆ ನಿಮಗೆ ಭಾಳ ಅಂದರೆ ಭಾಳ ಮುಖ್ಯ ಆಗುತ್ತೆ. ಅದರಿಂದ ವೇಗವಾಗಿಯೂ ಇರಬೇಕು, ಸುಲಭವಾಗಿಯೂ ಇರಬೇಕು ಮತ್ತು ಸರಳವಾಗಿಯೂ ಇರಬೇಕು ಫ್ರೆಂಡ್ಸ್. ಹಾಗಾಗಿ ಈ ಟಿಪ್ಸನ್ನು ನೀವು ಫಾಲೋಅಪ್ ಮಾಡಿ ಮತ್ತು ಸಮಯವನ್ನು ಯಾವುದೇ ಕಾರಣಕ್ಕೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಹೋಗಬೇಡಿ, ಹೋಗಬೇಡಿ. ಒಂದು ಸತಿ ನೀವು ನಿಮಗೆ ಎಡುತ್ತೀರ, ಅದಾಗಿ ಯಾಕೆ ಎಲ್ಲಿ ಪ್ರತಿಯೊಬ್ಬರು ಎಡುವುದು ಅಲ್ಲೇ. ಏನೋ ಒಂದು ಅರ್ಜೆಂಟ್ ಕೆಲಸ ಇರೋವಾಗ ಮಾತ್ರ ಅದು ಇದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಪೂರ್ತಿ ತೊಂದರೆಗಳು ಮಾಡ್ಕೊಂಬಿಟ್ಟು ಅರ್ಜೆಂಟ್ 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 ಅಂತ ಮಾಡ್ಬಿಡ್ತೀರ. ಯಾಕೆ ಅಂತಂತಾರೆ, ನಿಮಗೆ ಅದು ಶೆಡ್ಯೂಲ್ ಅವಾಗ ನೀವು ಮಾಡಲೇಬೇಕು. ಅದೇನು ವರ್ಕ್ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡಲೇಬೇಕಾಗತ್ತೆ. ಓದೋರು ಕೂಡ ನಾಳೆ ಎಕ್ಸಾಮ್ ಇನ್ನು ಒಂದು ವಾರ ತಿಂಗಳು ಅವ್ರೇನು ಪ್ಲಾನ್ ಕೊಟ್ಟಿರ್ತಾರೆ, ಅವ್ರು ಕೊಡೋ ಅವತ್ತು ಕೊಟ್ಟಿರ್ತಾರೆ ಇಷ್ಟು ತಾರೀಕು ಅಂತಂದರೆ, ಅವತ್ತು ಅವ್ರು ಯಾವತ್ತು ಹೇಳಿರ್ತಾರೆ ಅವತ್ತಿಂದನೇ ಸ್ಟಡಿ ಮಾಡಲ್ಲ. ಇರಲಿ ಬಿಡು, ಒಂದು ವಾರ ಇರಲಿ, ಏನೋ ಒಂದು ವಾರ ಇದೆಲ್ಲ ಒಂದು ತಿಂಗಳು ಇದೆಲ್ಲ ಅಂತ ಹೇಳ್ಬಿಟ್ಟು ನೆಗ್ಲಿಜೆನ್ಸಿ ಮಾಡಿಬಿಡ್ತೀರಾ. ಆಮೇಲೆ ಬೆಳಿಗ್ಗೆಯಿಂದ ಸಾಯಂಕಾಲ ಫ್ರೆಂಡ್ಸ್ 24 ತಾಸು, 24 ತಾಸಲ್ಲಿ ನಿಮಗೆ ನಿದ್ರೆ ಒಂದು 6 ತಾಸು ಮಾಡಿದ್ರು ಮಿಕ್ಕಿದ್ದು 14 ಅವರ್ ಇದೆ ಫ್ರೆಂಡ್ಸ್. ಮಿಕ್ಕಿದ್ದು 14 ಅವರ್ ಇದೆ. ಆ 6 ತಾಸು 24 ಮಿಕ್ಕಿದ 14 ತಾಸು ಫ್ರೆಂಡ್ಸ್, ಅದರಲ್ಲಿ ನೀವು 4 ತಾಸು ಅದು ಇದು ಅಂತ ಮಾಡಿಕೊಂಡು 24ರಲ್ಲಿ 4 ತಾಸು ನೀವು ಅದು ಮಾಡಿದ್ವಿ ಇದು ಮಾಡಿದ್ರು, ಮಿಕ್ಕಿದ 14 ತಾಸು ಫ್ರೆಂಡ್ಸ್, 14 ತಾಸನ್ನು ನೀವು ಕರೆಕ್ಟಾಗಿ ನೀವು ಬಳಸಿದ್ರೆ ನಿಮ್ಮ ಲೈಫ್ ಹೇಗಿರುತ್ತೆ ಅಂದ್ಬಿಟ್ಟು ನೀವು ಊಹೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದರಿಂದ ದಯವಿಟ್ಟು ಲೇಸಿನೆಸ್ ಮಾಡಬೇಡಿ. ಆಮೇಲೆ ನೆಗ್ಲಿಜೆನ್ಸಿ ಮಾಡಬೇಡಿ. ಆಮೇಲೆ ಇದು ನಾಳೆ ಮಾಡೋಣ, ಇದು ನಾಳೆ ಮಾಡೋಣ, ಇದು ಇನ್ನೂ ಒಂದು ವಾರ ಇದೆ, ಇದು ಒಂದು 15 ದಿನ ಇದೆ, ಅದನ್ನು ಬರೇ ಹಾಗೆ ಮಾಡ್ಕೊಂಡು ಹೋಗಬೇಡಿ ಫ್ರೆಂಡ್ಸ್. ಇದು ಒಂದು ವಾರ ಆಗಿರಲಿ, ಒಂದು ತಿಂಗಳಾಗಿರಲಿ, ಇವತ್ತಿಂದನೇ ಏನು ಮಾಡ್ತಾಯಿದ್ದೀನಿ, ಇವತ್ತಿಂದನೇ ನಾನೇನು ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಆದಾಗ ಅಂತ ಅಂದ್ಕೊಂಡು ನೀವು ಪ್ಲಾನ್ ಮಾಡಿ ಅದನ್ನು ಇಂಚಿಂಚಾಗಿ ಇಂಚಿಂಚಾಗಿ ಅದನ್ನು ನೋಡ್ಕೊಂಡು ಹೋದರೆ ಆ ಬರೋ ಇವತ್ತು ಒಂದು ವಾರ ಒಂದು ತಿಂಗಳು ಅದೇನು ಮಾಡ್ಬೇಕಂತೀರೋ ಅದು ನಿಮಗೆ ಸುಲಭ, ವೇಗ ಮತ್ತು ಸರಳವಾಗಿ ಮುಗಿಸ್ತೀರ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ಸಂಚಿಕೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಟಿಪ್ಸ್ ತರ್ತಾ ಇದ್ದೀನಿ, ಕೊಡ್ತೀನಿ ಫ್ರೆಂಡ್ಸ್. ಆಮೇಲೆ ಸ್ಟೂಡೆಂಟ್ಗಳಿಗಂತೂ ಬೂಸ್ಟು ಬ್ಲಾಕ್ ಬಾಸ್ಟರು ಟಿಪ್ಸ್ಗಳನ್ನು ನಾನು ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನಾನು ಸ್ಟೂಡೆಂಟಿಗೆ ಪ್ರತಿ ಒಂದು ಹೇಳೋದು ಇದು ನೀವು ಹೆಡ್ಲೈನ್ ಆಗಿ ತಿಳ್ಕೊಳ್ಳಿ. ಸ್ಟೂಡೆಂಟ್ ಆಗಿರಲಿ, ಇದು ಸ್ಕೂಲಿಗೆ ಹೋಗೋರಾಗಿರಲಿ ಮತ್ತು ಕಾಲೇಜಿಗೆ ಹೋಗೋರು ಆಗಿರಲಿ, ಯಾವುದು ಕಾರಣಕ್ಕೂ ಅಂಜಿಕೆ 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 ಬೇಡ. ಮತ್ತು ನಮಗೆ ಅವಮಾನ ಆಗತ್ತೆ, ಅವ್ರಿಗೆ ಕೇಳೋದ್ರಿಂದ ಅವಮಾನ ಆಗತ್ತೆ, ಸಂಕೋಚ ಆಗತ್ತೆ ಅನ್ನೋದನ್ನು ದಯವಿಟ್ಟು ಅದಕ್ಕೇನು ಹೇಳ್ತಾರೆ ಇಂಗ್ಲೀಷಲ್ಲಿ, ಒಬ್ಬರ ಜೊತೆ ಮಾತಾಡ್ಬೇಕಂತಂದ್ರು ಅದು ಇನ್ನೊಂದು ನಾನು ಸಂಚಿಕೆಯಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಅದು ಸ್ಟೇಜ್ ಫಿಯರ್ ಅಂತ ಹೇಳ್ಬಿಟ್ಟು ಅದು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಮಾಡೋಣ. ಸೊ ಹಾಗಾಗಿ ಇವತ್ತಿನ ವಿಷಯದಲ್ಲಿ ಸಮಯ ಪರಿಪಾಲನೆ ಬಗ್ಗೆ ತಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಆದಷ್ಟು ನನ್ನ ವಿಡಿಯೋ ನೋಡೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಕಡೆಯಿಂದ ಏನಾದರೂ ಇನ್ನು ತಿಳ್ಕೊಬೇಕಾದ್ರೆ ಖಂಡಿತ ನಾನು ತಿಳ್ಕೊಳ್ತೀನಿ. ಹಾಗೂ ಇನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು. ಮತ್ತೊಮ್ಮೆ ಶುಭ ದಿನ.